ಭಾರತೀಯ ಜನತಾ ಪಕ್ಷದ ಮುಖಂಡರು, ವೈದ್ಯ ವೃತ್ತಿನಲ್ಲಿ ಒಂದು ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥವ್ರು, ನಾವೆಲ್ಲ ಸ್ನೇಹಿತರುಗಳು.
ಈ ತೆಗೀಲಿ.
ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿ ಭಗವಂತ ಅವರಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಡಲಿ ಅಂತ ನಾವೆಲ್ಲ ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ಬಂದಿದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಸರ್, ಕೇಂದ್ರ ಬಜೆಟ್ ಮಂಡನೆ ಆಗಿದೆ, ಏನು ಹೇಳ್ತೀರಿ ಸರ್?
ಕೇಂದ್ರ ಇಡೀ ದೇಶದ ಜನರಗೋಸ್ಕರ ಮಾಡಿರ್ತಕ್ಕಂಥ ಅತ್ಯುತ್ತಮವಾದ ಬಜೆಟ್.
ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ 56ನೇ ಹುಟ್ಟುಹಬ್ಬಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದ ಶ್ರೀ ಗೋಪಾಲಯ್ಯನವರು, ಮಾಜಿ ಮಂತ್ರಿಗಳು ಮತ್ತು ನಮ್ಮ ಮಹಾಲಕ್ಷ್ಮಿ ಲೇಪುರದ ಜನಪ್ರಿಯ ಶಾಸಕರು, ಮತ್ತೋರ್ವ ನಮ್ಮ ಹಿರಿಯ ನಾಯಕರಾದ MD Lakshminarayana ಅವರು ಕೂಡ ಬಂದಿದ್ದಾರೆ. ಮತ್ತು ನಮ್ಮ ಎಲ್ಲ BJP ಮುಖಂಡರುಗಳು ಶಿವಾನಂದ ಮೂರ್ತಿ ಅವರು, ಕೃಷ್ಣಮೂರ್ತಿ ಅವರು, ನಮ್ಮ ಜಯಶಂಕರ್ ಅವರು, ಉಮಾಪತಿ ಅವರು, ಕುಮಾರಸ್ವಾಮಿ ಅವರು, ವೆಂಕಟೇಶ್ ಮೂರ್ತಿ ಅವರು, ಮತ್ತು ಸೀನಣ್ಣ ಅವರು, ಪ್ರತಿಯೊಬ್ಬರು ಕೂಡ ಇವತ್ತು ಜೊತೆಯಲ್ಲಿ ಸೇರಿ ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ್ದಾರೆ. ಅವರೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಭಾರತೀಯ ಜನತಾ ಪಾರ್ಟಿ ಹಾಕಿಕೊಟ್ಟಿರ್ತಕ್ಕಂಥ ಒಂದು ಮೇಲ್ಪಂಕ್ತಿ ಏನಿದೆ, ಒಂದು ನಮಗೆ ಏನು ಮಾರ್ಗಸೂಚಿ ಕೊಟ್ಟಿದ್ದಾರೆ, ಆ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಕೆಲಸಗಳನ್ನು ಮಾಡ್ಕೊಂಡು ಮುಂದೆ ಹೋಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸಾಕಷ್ಟು ಹಿಂದೂ ಸಮಾಜೋತ್ಸವದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೇನೆ. ಮೊನ್ನೆ ಕೂಡ ಶೋಭಾಯಾತ್ರೆ ಆಯಿತು ನಂದಿನಿ ಲೇಔಟಲ್ಲಿ, ಅದ್ಧೂರಿಯಾಗಿ ನೆರವೇರಿಸಿದ್ದೇವೆ. ಕಾಮಾಕ್ಷಿ ಪಾಳ್ಯದಲ್ಲಾಯಿತು. ಮತ್ತು ಒಂದು 2-3 ಕಾರ್ಯಕ್ರಮಗಳಿಗೆ ನಾನು ಪರ್ಸ್ನಲ್ ಕಾರ್ಯಕ್ರಮಗಳಿದ್ದ ಬರಲಿಕ್ಕಾಗಲಿಲ್ಲ. ನಾನು ಪಕ್ಷದಲ್ಲಿ ಯಾವುದೇ ಒಂದು ಇದನ್ನ ಒಂದು ಪೋಸ್ಟನ್ನು ಒಂದು ಇದನ್ನ ತಗೊಂಡಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪಕ್ಷದ ಕಾರ್ಯಕ್ರಮಗಳಲ್ಲಿ ನಾನೊಬ್ಬ ಕಾರ್ಯಕರ್ತನಾಗಿ ಜೋಡಿಸ್ಕೊಂಡೇ ಜೋಡಿಸ್ಕೊತೇನೆ.
ಪ್ರೀತಿಯ ನಾಯಕರು, ಕ್ರಿಸ್ಟಿನ್ ಹಾಸ್ಪಿಟಲಿನ ಮಾಲೀಕರು,
ಎಲ್ಲ ಹಿಂದೆ ತಗೋತಾರೆ.
ಆಲ್ ಇಂಡಿಯಾ ಪ್ರೈವೇಟ್ ಹಾಸ್ಪಿಟಲ್ ಅಸೋಸಿಯೇಷನ್ನ ಅಧ್ಯಕ್ಷರು ಆದಂಥ ಡಾಕ್ಟರ್ ಎಚ್ ಎಂ ಪ್ರಸನ್ನರವರ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಮಾನ್ಯ ಶಾಸಕರು, ನಮ್ಮ ಹಿರಿಯರಾದಂಥ MD ಲಕ್ಷ್ಮೀನಾರಾಯಣವರು, ನಮ್ಮೆಲ್ಲ ಹಿರಿಯ ಮುಖಂಡರು, ನಮ್ಮೆಲ್ಲ ಮಹಾಲಕ್ಷ್ಮಿ ಲೇಔಟಿನ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು, ಮಹಿಳಾ ಮುಖಂಡರುಗಳ ಜೊತೆಯಲ್ಲಿ ಡಾಕ್ಟರ್ ಪ್ರಸನ್ನವರವರ ಹುಟ್ಟುಹಬ್ಬವನ್ನು ಕದಂಬ ಹೋಟೆಲ್ನಲ್ಲಿ ನಾವೆಲ್ಲರೂ ಕೂಡ ಸೇರಿ ಇವತ್ತು ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಿದ್ವಿ. ಭಗವಂತನಲ್ಲಿ ಕೇಳ್ಕೊಳೋದಾದರೂ ಇಷ್ಟೇ, ಆ ಭಗವಂತ ಡಾಕ್ಟರ್ ಎಚ್ ಎಂ ಪ್ರಸನ್ನರವರಿಗೆ ಆರೋಗ್ಯ, ಅಭಿವೃದ್ಧಿ, ನೆಮ್ಮದಿ, ಅಧಿಕಾರವನ್ನು ಕೊಟ್ಟು ಮತ್ತಷ್ಟು 100 ಕಾಲ ಅವರು ಬಾಳಬೇಕು. ನಮ್ಮೆಲ್ಲ ಸಾರ್ವಜನಿಕರಿಗೆ ಅವರ ಸೇವೆ ಅಗತ್ಯತೆ ಇದೆ. ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತೇನೆ.
ಇವತ್ತು ನಮ್ಮ ಊರಿನವರಾದ ಡಾಕ್ಟರ್ ಎಚ್ ಎಂ ಪ್ರಸನ್ನ ಅವರು ಅವರ ಬರ್ತ್ಡೇನ ನಾವು ಕದಂಬ ಹೋಟ್ಲಲ್ಲಿ ಸೆಲೆಬ್ರೇಟ್ ಮಾಡಿದ್ದೀವಿ.
ಮ್ಯೂಸಿಕ್ ಕಮ್ಮಿ ಮಾಡಿ
ಇವತ್ತು ಈ ಹುಟ್ಟುಹಬ್ಬಕ್ಕೆ ನಮ್ಮ ಶಾಸಕರು ಗೋಪಾಲಯ್ಯನವರು, MD Lakshminarayana ಅವರು, ಶಿವಾನಂದ್ ಅವರು, ಎಲ್ಲ ಮುಖಂಡರು ಇಲ್ಲಿ ಬಂದು ಅವರಿಗೆ ಶುಭವನ್ನು ಕೋರಿದ್ದಾರೆ.
ಸುಮ್ಮನೆ
ಹಾಗೂ ಡಾಕ್ಟರ್ ಪ್ರಸನ್ನ ಅವರು ತುಂಬ ರಾಜಕೀಯದಲ್ಲಾಗಲಿ ಅಥವಾ ಜನಸೇವೆಯಲ್ಲಾಗಲಿ ತೊಡಗಿಸ್ಕೊಂಡು ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ಇವನ್ ಬಡವರಿಗೆ ಮತ್ತೊಬ್ಬರಿಗೆ, ಈಗ ನಮ್ಮ ಹಳ್ಳಿ ಕಡೆಯಿಂದ ಬಂದವರಿಗೆ ಕೂಡ ವಿಶೇಷವಾಗಿ ಮುತುವರ್ಜಿ ವಹಿಸಿ ಅವರಿಗೆಲ್ಲ ಕಮ್ಮಿ ದರದಲ್ಲಿ ಸರ್ಜರಿ ಆಗಲಿ ಮತ್ತೊಂದಾಗಲಿ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಇದು ಇನ್ನೂ ಮುಂದುವರಿಲಿ, ಇನ್ನೂ ಹೆಚ್ಚಿನದಾಗಲಿ ಅಂತ ಕೇಳ್ಕೊಂತ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊಂತ. Thank you.
ಅದಾಗ್ಲಿ
ನಮ್ಮ ಸೋದರ ಸಮಾನರಾದಂಥ ಕ್ರಿಶ್ಚಿಯನ್ ಹಾಸ್ಪಿಟ್ಲಿನ ವ್ಯವಸ್ಥಾಪಕ ನಿರ್ದೇಶಕರು, BJP ಮುಖಂಡರಾದಂಥ ಡಾಕ್ಟರ್ ಎಚ್ ಎಂ ಪ್ರಸನ್ನ ಅವರ ಹುಟ್ಟುಹಬ್ಬನ ಕದಂಬ ಹೋಟೆಲ್ ಪಾರ್ಟಿ ಹಾಲಲ್ಲಿ ಇವತ್ತು ನಾವೆಲ್ಲ ಸೇರಿ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ.
ಲೋಗೋಗೆ ಹಾಕ್ಬಿಡು.
ಕಾರ್ಯಕ್ರಮ ಎಷ್ಟು ಅದ್ಧೂರಿಯಾಗಿತ್ತು ಅನ್ನೋದಕ್ಕಿಂತ ಡಾಕ್ಟರ್ ಎಚ್ ಎಂ ಪ್ರಸನ್ನ ಅವರ ಸಾಧನೆಗಳು ನೂರಾರಿದೆ. ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಥಗರ್ಭಿತವಾದಂಥ ಒಂದು ಕಾರ್ಯಕ್ರಮ ಇದೆ. ನಾವೆಲ್ಲ ಸೇರಿ ಏನು ಅವ್ರ ಹುಟ್ಟುಹಬ್ಬನ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಕೋವಿಡ್ 2019ರಲ್ಲಿ ಬಂದಂಥ ಸಂದರ್ಭದಲ್ಲಿ ಡಾಕ್ಟರ್ ಎಚ್ ಎಂ ಪ್ರಸನ್ನ ಫೌಂಡೇಶನಿಂದ ಪ್ರತಿ ಒಂದು ವಾರ್ಡ್ಗಳಲ್ಲೂ ಕೂಡ ಪ್ರತಿಯೊಂದು ಮನೆ ಮನೆಗೆ ಊಟ ಹಂಚೋ ಕಾರ್ಯಕ್ರಮ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಇವತ್ತು ಉಚಿತವಾಗಿ ಇವತ್ತು ಕೂಡ ಸಾರ್ವಜನಿಕರ ಬದುಕಿನಲ್ಲಿ ಅವರು ಎಲ್ಲ ಹಾಸ್ಪಿಟ್ಲಿಗೆ ಬರ್ತಕ್ಕಂಥ ಎಲ್ಲ ಯಾರ್ಯಾರು ರೋಗಿಗಳಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಆದಷ್ಟು ಅವ್ರ ಕೈಲಾದಷ್ಟು ಮಟ್ಟಕ್ಕೆ ಇವತ್ತು ಕೂಡ ಸಹಾಯ ಮಾಡ್ಕೊತಾ, ಅವರು ಜನಸೇವೆಯನ್ನು ಜೊತೆ ಮಾಡ್ಕೊತಾ, ಭಾರತೀಯ ಜನತಾ ಪಾರ್ಟಿಯ ಸಕ್ರಿಯ ಕಾರ್ಯಕರ್ತನಾಗಿ, ಮುಖಂಡನಾಗಿ ನಮ್ಮನ್ನೆಲ್ಲ ಜೊತೆ ಕರ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮಗಳಾಗ್ತಾ ಇದೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲನೂ ಕೊಡಲಿ ಅಂತ ಕೇಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬನ್ನಿ ಡಾಕ್ಟ್ರೆ, ಈ ಕಡೆ ಬನ್ನಿ.
ಚೆನ್ನವರಿದ್ದಾರೆ. ಪ್ರತಿ ವರ್ಷವೂ ಕೂಡ ಅವ್ರ ಜನ್ಮದಿನಾಚರಣೆಯನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಬಂದಿದ್ದೀವಿ. ಈ ಬಾರಿ ಕೂಡ ಅವ್ರ ಜನ್ಮದಿನಾಚರಣೆಯನ್ನೇ ಇಲ್ಲಿ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಬಂದಿದ್ದಾರೆ. ಇದ್ರ ಜೊತೆಗೆ ಸಾಮಾಜಿಕ ಕಳಕಳಿಯನ್ನು ಉಳ್ಳಂಥ ಡಾಕ್ಟರ್ ಪ್ರಸನ್ನ ಅವರು ಇಲ್ಲೇ ಪ್ರಿಸ್ಟಿನ್ ಹಾಸ್ಪಿಟಲ್ನ ಪ್ರಾರಂಭ ಮಾಡಿ ಏನು ಸಾರ್ವಜನಿಕ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅವರು ವೈದ್ಯಕೀಯ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತಷ್ಟೇ ಬಯಸ್ತೀನಿ.